ಗಡಿನಾಡಿನಲ್ಲಿರುವ ಸುಂದರ ಶಕ್ತಿಪೀಠ ಶ್ರೀ ಧರಿದೇವ ದೇವಸ್ಥಾನ ಹಾಗೂ ಮಾತೆ ಜಕ್ಕಮ್ಮ ದೇವಿ ದೇವಸ್ಥಾನ ಇರತಕ್ಕಂಥ ಪುಣ್ಯಕ್ಷೇತ್ರವೇ ಕನಮಡಿ. ಸುಂದರ ವಾತಾವರಣ, ದೈವೀವನ ನೋಡಲು ಹಾಗೂ ವಿಶ್ರಾಂತಿ ಪಡೆಯಲು ಹೇಳಿ ಮಾಡಿಸಿದಂಥ ಪವಿತ್ರ ಸುಕ್ಷೇತ್ರವೇ ಕನಮಡಿಯ ಈ ದರಿದೇವ ದೇವಸ್ಥಾನ. ಎರಡು ರಾಜ್ಯಗಳ ಮಧ್ಯದಲ್ಲಿ ಇರತಕ್ಕಂಥ ಈ ಕ್ಷೇತ್ರವನ್ನು ಇಂದು ದರ್ಶನ ಮಾಡಿಕೊಂಡು ಬರೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ. Satyam Shivam Sundaram ಇದೇ ಥರದ ವಿಶೇಷ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈ ಕ್ಷೇತ್ರವು ನಮ್ಮ ರಾಜ್ಯದ ವಿಜಯಪುರ ಜಿಲ್ಲೆಯಿಂದ ಸುಮಾರು 40 ಕಿಲೋಮೀಟರ್ ಹಾಗೂ ತಿಕೋಟ ತಾಲೂಕಿನಿಂದ ಸುಮಾರು 20 ಕಿಲೋಮೀಟರ್ ದೂರದಲ್ಲಿದೆ. ಅದೇ ರೀತಿ ಪಕ್ಕದ ಮಹಾರಾಷ್ಟ್ರ ರಾಜ್ಯದ ಜತ್ ತಾಲೂಕಿನಿಂದ 20 ಕಿಲೋಮೀಟರ್, ಜೊತೆಗೆ ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಸುಕ್ಷೇತ್ರ ದಾನಮ್ಮ ದೇವಿಯ ದೇವಸ್ಥಾನ ಇರ್ತಕ್ಕಂಥ ಗುಡ್ಡಾಪುರ ಗ್ರಾಮದಿಂದ 25 ಕಿಲೋಮೀಟರ್ ದೂರದಲ್ಲಿದೆ. ಹೀಗಾಗಿ ಪ್ರತಿ ಅಮಾವಾಸ್ಯೆ ದಿನದಂದು ಮಹಾರಾಷ್ಟ್ರ ಹಾಗೂ karnataka ರಾಜ್ಯದಿಂದ ಅಪಾರ ಪ್ರಮಾಣದ ಭಕ್ತಾದಿಗಳು ಇಲ್ಲಿಗೆ ಬರುತ್ತಾರೆ. ಈ ಕ್ಷೇತ್ರದ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಜಕ್ಕಮ್ಮ ತಾಯಿ ಹಳ್ಳದಲ್ಲಿದ್ದಾಳೆ, ಅವಳು ಮಹಾರಾಷ್ಟ್ರ ಗಡಿಯಲ್ಲಿ ಹಾಗೂ ಧರಿದೇವ karnataka ಗಡಿ ಭಾಗದ ಬೆಟ್ಟದೊಳಗೆ ಕುದುರೆಯ ಸಮೇತನಾಗಿ ಒಳಗಡೆ ಬಂದಿರುವುದು. ಇಲ್ಲಿನ ಇನ್ನೊಂದು ವಿಶೇಷ ಏನಂದರೆ, ಸುಮಾರು 4 ಅಂತಸ್ತಿನ ಆಲ್ಗಂಬ. ಈ ದೇವಸ್ಥಾನಕ್ಕೆ ಬಂದವರು ಮೊದಲಿಗೆ ಜಕ್ಕಮ್ಮ ದೇವಿಗೆ ದರ್ಶನ ಪಡೆದುಕೊಂಡು ನಂತರ ಶ್ರೀ ಧರಿದೇವರ ದೇವಸ್ಥಾನಕ್ಕೆ ಬರ್ತಾರೆ. ಇಲ್ಲಿರ್ತಕ್ಕಂಥ ಕಟ್ಟೆಗಳಿಗೆ ತಮ್ಮ ಹರಕೆಯನ್ನು ಸಲ್ಲಿಸಲು ಭಕ್ತಾದಿಗಳು ಕಟ್ಟೆಗೊಂದು ಕಾಯಿಯನ್ನು ಒಡೆಯುವ ಪದ್ಧತಿಯೂ ಇಲ್ಲಿದೆ. ಜಕ್ಕಮ್ಮ ದೇವಿ ದೇವಸ್ಥಾನದಿಂದ ಧರಿದೇವರ ದೇವಸ್ಥಾನದವರೆಗೆ ಮೆಟ್ಟಿಲುಗಳನ್ನು ಮಾಡಲಾಗಿದ್ದು, ದೇವಿ ಹಳ್ಳದಲ್ಲಿ ನೆಲೆಸಿದ್ದಾಳೆ. ಇದು karnataka ಭಾಗ, ಅದೇ ರೀತಿ ಇದು ಮಹಾರಾಷ್ಟ್ರ ಗಡಿ ಭಾಗ. ಮಧ್ಯದಲ್ಲಿ ಹಳ್ಳ ಹಾಯ್ದು ಹೋಗಿದೆ. ಅಲ್ಲಿಂದ ನಡೆದುಕೊಂಡು ಬರಬಹುದು ಅಥವಾ ತಮ್ಮ ವಾಹನಗಳ ಮುಖಾಂತರ ಬರಲು ಇನ್ನೊಂದು ಮಾರ್ಗವೂ ಇದೆ. ಛೇಂಗಬಲ್ಲ ಛೇಂಗಬಲ್ಲ ಎಂದು ಭಕ್ತರ ಉದ್ಗಾರ. ದೇವರಿಗೆ ಹರಕೆ ಸಲ್ಲಿಸ್ತಕ್ಕಂತಹ ಲಡ್ಡು ಸೇವೆ ಅಥವಾ ಕುದುರೆ ಚಾವಟಿಯನ್ನು ತಮ್ಮ ಕಾಲುಗಳಿಗೆ ಬಡಿದುಕೊಂಡು ದೇವರಿಗೆ ಹರಕೆಯನ್ನು ಸಲ್ಲಿಸ್ತಕ್ಕಂತಹ ಸೇವೆ ಕೂಡ ಪ್ರತಿ ಅಮಾವಾಸ್ಯೆ ದಿನದಂದ ಭಕ್ತರು ಶ್ರೀ ಧರಿದೇವನಲ್ಲಿ ತಮ್ಮ ಭಿನ್ನವನ್ನು ವಿನಂತಿಸಿಕೊಳ್ಳುತ್ತಾರೆ.
ಅಮಾವಾಸ್ಯೆಗಳಲ್ಲಿ ಅತ್ಯಂತ ಬಲಿಷ್ಠ ಅಮಾವಾಸ್ಯೆ ರವಿವಾರ ದಿನ ಬರುವಂತಹ ಅಮಾವಾಸ್ಯೆ. ನಾವು ಹೋಗಿದ್ದು ನಾಗರ ಅಮಾವಾಸ್ಯೆಯ ರವಿವಾರದಂದು. ಹಾಗಾಗಿ ಲಕ್ಷಾಂತರ ಜನ ಭಕ್ತಾದಿಗಳು ದೇವರ ದರ್ಶನಕ್ಕಾಗಿ ಸರದಿಯಲ್ಲಿ ನಿಂತಿದ್ದರು. ಜಕ್ಕಮ್ಮದೇವಿ ಹಾಗೂ ಶ್ರೀ ದರಿದೇವ ಈ ಕ್ಷೇತ್ರದಲ್ಲಿ ಬಂದು ನೆಲೆಸಲಿಕ್ಕೆ ಪೌರಾಣಿಕ ಒಂದು ಹಿನ್ನೆಲೆ ಇದೆ. ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಶೇಷ ವಿಡಿಯೋವನ್ನು ಮಾಡಿ ಆ ಮಾಹಿತಿಯನ್ನು ಹಂಚಿಕೊಳ್ಳುತ್ತೇವೆ. ಈ ಕ್ಷೇತ್ರಕ್ಕೆ ಬರಲು maharastra ಗಡಿಭಾಗದಿಂದ ಹಾಗೂ ಗುಡ್ಡಾಪುರದಿಂದ, ನಮ್ಮ karnataka ರಾಜ್ಯದಿಂದ ಪ್ರತ್ಯೇಕವಾಗಿ ರಸ್ತೆಗಳಿದ್ದು, ದೇವಸ್ಥಾನದ ಗುಡ್ಡದ ಭಾಗಗಳಿಂದ ಹಲವಾರು ಮಾರ್ಗಗಳಿವೆ. ಇನ್ನು ಈ ಕ್ಷೇತ್ರಕ್ಕೆ ಬರಲು ಬಸ್ ಹಾಗೂ ಸಾರಿಗೆ ವ್ಯವಸ್ಥೆ ಸಾಕಷ್ಟು ಇದೆ. ವಿಜಯಪುರದಿಂದ ಹಾಗೂ ತಿಕೋಟಾದಿಂದ, ಜತ್ತದಿಂದ ಈ ಭಾಗಕ್ಕೆ ಬರಲು ಸಾಕಷ್ಟು ವಾಹನಗಳಿವೆ. ದರಿದೇವ ನೆಲೆಸಿರ್ತಕ್ಕಂಥ ಈ ಗುಡ್ಡದ ಪಕ್ಕದ ಗುಡ್ಡದಲ್ಲಿರ್ತಕ್ಕಂಥ ಇನ್ನೊಂದು ದೇವಸ್ಥಾನವೇ ಶ್ರೀಶೈಲ ಮಲ್ಲಯ್ಯ. ಹೌದು, ಮಲ್ಲಯ್ಯನ ದೇವಸ್ಥಾನ ಕೂಡ ಇಲ್ಲಿದೆ. ಅಲ್ಲಿಯೂ ಕೂಡ ಹೋಗಿ ಬರೋದಕ್ಕೆ ರಸ್ತೆ ವ್ಯವಸ್ಥೆ ಇದೆ. ಅದೇ ರೀತಿ ಅಲ್ಲಿ ಕಾಣ್ತಕ್ಕಂತಹ ನೀರಿನ ಪ್ರದೇಶದಲ್ಲಿ ಜಕ್ಕಮ್ಮ ದೇವಿಯ ಆರತಿಗಳು ಇದ್ದಂತಹ ಸ್ಥಳವೂ ಕೂಡ ಇದೆ. ನಾವು ಅದನ್ನು ಕೂಡ ನೋಡಬಹುದು. ನಾವೀಗ ಪ್ರಸ್ತುತವಾಗಿ ಆಲಗಂಬದ ಮೇಲೆ ನಿಂತು ವಿಹಂಗಮ ನೋಟವನ್ನು ನೋಡ್ತಾ ಇರೋದು. ಮುಂಚೆ ಎಲ್ಲ ಬಿಜಾಪುರದ ಗೋಲ್ಗುಂಬಜನ ಸಹಿತ ಈ ಆಲಗಂಬದ ಮೇಲೆ ನಿಂತು ನೋಡ್ಬೋದು ಅಂತ ಹೇಳಿ ಪ್ರತೀತಿ ಇದೆ. ಈಗ ಸುಮಾರು ಎರಡಂತಸ್ತು ಕಡಿಮೆ ಆಗಿದೆ. ನೀವೇನಾದರೂ ಈ ಕ್ಷೇತ್ರಕ್ಕೆ ಭೇಟಿಯಾದಲ್ಲಿ ಈ ಆಲಗಂಬದ ಮೇಲೆ ನಿಂತು ನೋಡಿದಾಗ ನಿಮಗೇನಾದರೂ ಕಂಡಿದ್ದಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಅಲ್ಲಿ ದೂರದಲ್ಲಿ ಕಾಣ್ತಕ್ಕಂಥ ಹಚ್ಚ ಹಸಿರು ಗಿಡಮರ ಪಕ್ಕದಲ್ಲಿರ್ತಕ್ಕಂಥ ಹಳ್ಳದಲ್ಲಿಯೇ ಜಕ್ಕಮ್ಮ ದೇವಿಯ ಆರತಿ ಇರ್ತಕ್ಕಂಥ ಸ್ಥಳ ಅದು. ಅದರ ಬಗ್ಗೆ ವಿಡಿಯೋ ಮಾಡಬೇಕಾಗಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬೃಹದಾಕಾರದ ಮಂಗಲ ಕಾರ್ಯಾಲಯ ಹಾಗೂ ಪ್ರಸಾದ ದಾಸೋಹ ನಿಲಯ ಜೊತೆಗೆ ದೂರದಿಂದ ಬಂದಂಥ ಭಕ್ತಾದಿಗಳಿಗೆ ಉಳಿದುಕೊಳ್ಳಲು ಯಾತ್ರಿ ನಿವಾಸವೂ ಕೂಡ ಪ್ರಾರಂಭವಾಗಿದೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದವರು ಸಹಿತ ಇಲ್ಲಿ ಬಸ್ ನಿಲ್ಲುವ ವ್ಯವಸ್ಥೆಯನ್ನು ಮಾಡುತ್ತಿದ್ದಾರೆ. ಇನ್ನು ಈ ಕ್ಷೇತ್ರದಲ್ಲಿ ಹಲವಾರು ಕಟ್ಟಡ ಕಾಮಗಾರಿಗಳು ಇನ್ನೂ ಪ್ರಗತಿಯಲ್ಲಿದ್ದು, ಅಭಿವೃದ್ಧಿಯ ಕಾಮಗಾರಿ ಪ್ರಗತಿಯಲ್ಲಿದೆ. ದೇವಸ್ಥಾನ ಇರುವುದು ಗುಡ್ಡದ ಮಧ್ಯಭಾಗದಲ್ಲಿ, ಆಲಗಂಬ ಇರುವುದು ಬೆಟ್ಟದ ಮೇಲೆ. ಈ ಬೆಟ್ಟದ ಮೇಲ್ಭಾಗದ ಪ್ರದೇಶದಲ್ಲಿಯೇ ವಾಹನಗಳನ್ನು ನಿಲ್ಲಿಸಲು ಹಾಗೂ ಬಂದಂತಹ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಅಲ್ಪೋಪಹಾರ ವ್ಯವಸ್ಥೆಯನ್ನು ಮಾಡ್ತಕ್ಕಂತಹ ಹೋಟೆಲ್ ವ್ಯವಸ್ಥೆ ಕೂಡ ಇಲ್ಲಿದೆ. ಇದಾದ ಮೇಲೆ ನಾವು ಬೆಟ್ಟದ ತಳಭಾಗದಲ್ಲಿರ್ತಕ್ಕಂತಹ ಹಳ್ಳದಲ್ಲಿ ನೆಲೆ ನಿಂತಿರ್ತಕ್ಕಂಥ ಮಾತೆ ಜಕ್ಕಮ್ಮ ದೇವಿ ದೇವಸ್ಥಾನದ ಕಡೆಗೆ ತೆರಳಿದೆವು. ಇಲ್ಲಿಯೂ ಕೂಡ ಕಾಯಿ, ಕರ್ಪೂರ, ಹಣ್ಣು ಹಾಗೂ ಹೂವು ಎಲ್ಲ ರೀತಿಯ ಫಳಾರದ ವ್ಯವಸ್ಥೆ ಕೂಡ ಇಲ್ಲಿದೆ. ವಿಪರೀತ ಮಳೆಗಾಲದಲ್ಲಿ ಇಲ್ಲಿ ಸಾಕಷ್ಟು ನೀರು ಬಂದು ದರ್ಶನಕ್ಕೆ ಸ್ವಲ್ಪ ತೊಂದರೆ ಉಂಟಾಗುತ್ತದೆ. ಕೆಲವೊಂದು ಬಾರಿ ಮಾತೆ ಜಕ್ಕಮ್ಮ ದೇವಿ ಸಂಪೂರ್ಣವಾಗಿ ಜಲಾವೃತವಾಗುತ್ತಾಳೆ.
ತಾಯಿ ಜಕ್ಕಮ್ಮ ದೇವಿಯ ಆಶೀರ್ವಾದವನ್ನು ಪಡೆತಕ್ಕಂತಹ ಭಕ್ತಾದಿಗಳು ಶ್ರೀ ದರಿದೇವರ ದೇವಸ್ಥಾನದ ಕಡೆಗೆ ತೆರಳುತ್ತಾರೆ. ಆದರೆ ನಾವು ಮೊದಲಿಗೆ ದರಿದೇವರ ದೇವಸ್ಥಾನಕ್ಕೆ ತೆರಳಿ ನಂತರ ಜಕ್ಕಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿದ್ದೆವು. ಇದು ಸುಕ್ಷೇತ್ರ ಕನಮಡಿಯ ಶ್ರೀ ಧರಿದೇವರ ದೇವಸ್ಥಾನ ಹಾಗೂ ಜಕ್ಕಮ್ಮ ದೇವಿ ನೆಲೆನಿರ್ತಕ್ಕಂತಹ ಪುಣ್ಯಕ್ಷೇತ್ರದ ಸಂಪೂರ್ಣ ವಿಡಿಯೋ ನಿಮಗಾಗಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಪರಿಚಯದವರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಸಂಪೂರ್ಣ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.